ಯಾವುದನ್ನು ವಚನಕಾರರು ಮಾಡಿದ್ರೋ ಅದನ್ನೇ ನಾವು ಮುಂದುವರಿಸ್ತಾ ಇದ್ದೀವಿ ಅಂತ. ಯಾಕೆಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ಥಾಪನೆಯು ಕೂಡ ಹಿಂದೂ ಸಮಾಜದಲ್ಲಿ ಇದ್ದಂಥ ಮೂರು ದೋಷಗಳನ್ನು ಪರಿಹಾರ ಮಾಡಬೇಕು ಅನ್ನೋ ಕಾರಣಕ್ಕೆ. ದರ್ಶನಗಳ ಕೆಲಸ ಯಾವುದೊಂದು ಸೀಮಿತವಾದಂಥ ಯಾವುದೋ ಪ್ರಶ್ನೆಗೆ ಉತ್ತರ ಕೊಡೋದು ಅಥವಾ ಆರ್ಗ್ಯುಮೆಂಟ್ಗೆ ಕೌಂಟರ್ ಆರ್ಗ್ಯುಮೆಂಟ್ ಮಾಡೋದು ಅಲ್ಲ, ಅದು ದೂರದವರೆಗೆ ಮಾರ್ಗ ತೋರಿಸುವಂಥ ಒಂದು ಕೆಲಸ ಮಾಡುತ್ತೆ. ಸಮಾಜದ ಎಲ್ಲ ವರ್ಗಗಳಿಂದನೂ ಎಲ್ಲ ರೀತಿಯ ಧ್ವನಿಗಳು ಕೂಡ ವಚನಕಾರರ ಮೂಲಕ ಹೊರಹೊಮ್ಮಿತು. ಅನುಭಾವಿಗಳ ಒಂದು ಅನುಭವದ ಮಾತಾಗಿ ಹೊರಗೆ ಬಂದು ನಮ್ಮ ಸಮಾಜದ ಒಂದು ಸಹಜವಾದಂಥ ಒಂದು ಪ್ರಕ್ರಿಯೆ ಆಗಿದ್ದಂಥ ವಚನಗಳು, ಅದನ್ನು ಈಗ ತಾನೇ ಮಲ್ಲೇಪುರಂ ಅವರು ಹೇಳಿದಂತೆ ಮತ್ತೊಮ್ಮೆ ಸಮಾಜದ ಮುಂದೆ ಇಡಬೇಕಾದಂಥ ಪರಿಸ್ಥಿತಿ ಯಾಕೆ ಬಂತು ಅಂದರೆ, ಒಂದು ಸಮಾಜದ ಪರಿಸ್ಥಿತಿಯಲ್ಲಾಗಿರೋ ವ್ಯತ್ಯಾಸ, ಇನ್ನೊಂದು ಕಳೆದ ಇನ್ನೂರು ವರ್ಷಗಳಲ್ಲಿ ನಮ್ಮ ದೇಶದ ಮೇಲೆ ಒಂದು ಪಾಶ್ಚಾತ್ಯ ಪ್ರಭಾವ ಏನಾಗಿದೆ, ಆ ಕಾರಣಕ್ಕಾಗಿ ಅದರ ಒಂದು ರೀತಿಯ ಇಂಟರ್ಪ್ರಿಟೇಷನ್ ಅಥವಾ ಅದನ್ನು ನೋಡುವ ಬಗೆ ಇದರೊಳಗೆ ಬಂದಿರುವಂಥ ಬಹಳ ದೊಡ್ಡದಾದಂಥ ಒಂದು ಅಂತರ ಅಥವಾ ವ್ಯತ್ಯಾಸ. ಈ ಕಾರಣಕ್ಕಾಗಿ ಮತ್ತೊಮ್ಮೆ ಯಾವುದನ್ನು ಸುಮಾರು ಅಂದರೆ ನಮಗೆ ದಾಖಲೆ ಆಗಿರುವ ಇತಿಹಾಸದ ಏಳ್ನೂರ ಎಪ್ಪತ್ತಕ್ಕೂ ಹೆಚ್ಚು ಈ ರೀತಿಯ ವಚನಕಾರರು ಹೇಳಿದ್ದು ಅಥವಾ ಇಪ್ಪತ್ನಾಲ್ಕು ಸಾವಿರಕ್ಕಿಂತನೂ ಹೆಚ್ಚು ವಚನಗಳು ಇವತ್ತಿನ ಲಭ್ಯ ಇದೆ ಅದರಲ್ಲಿ ಹೇಳಿದ್ದು ಮತ್ತು ಕೆಲವು ನೂರು ವರ್ಷಗಳಲ್ಲಿ ಹೇಳಿದ್ದಂಥ ಇಂಥ ಒಂದು ಅಂದರೆ ನಮ್ಮ ಸಮಾಜದಲ್ಲಿ ಸಹಜವಾಗಿಯೇ ಇದ್ದಂಥ ಒಂದು ಭಾಗವನ್ನು ಇನ್ನೊಮ್ಮೆ ಇವತ್ತಿನ ಜನಾಂಗಕ್ಕೆ ಮತ್ತೊಮ್ಮೆ ಬೇರೆ ರೀತಿಯಲ್ಲಿ ಅಂದರೆ ಅದರ ಮೂಲವನ್ನು ಇಟ್ಕೊಂಡು ಇವತ್ತು ಅರ್ಥ ಆಗೋ ರೀತಿಯಲ್ಲಿ ಹೇಳುವಂಥ ಪರಿಸ್ಥಿತಿ ಬಂದಿದೆ. ಯಾಕೆ ಅಂದರೆ ಬೇರೆಲ್ಲ ಕ್ಷೇತ್ರಗಳ ಮೇಲೆ ಆದಂತೆ ವೈಚಾರಿಕ ಕ್ಷೇತ್ರದಲ್ಲೂ ಪಾಶ್ಚಾತ್ಯ ಪ್ರಭಾವದ ತೀವ್ರತೆ, ಗಾಢತೆ ಈ ಇನ್ನೂರು ವರ್ಷಗಳಲ್ಲಿ ನಮ್ಮ ಸಮಾಜದ ಯೋಚನೆ ಮಾಡುವ ದಿಕ್ಕನ್ನು ಬದಲಿಸುವಂಥ ಪ್ರಯತ್ನ ಮಾಡಿದೆ. ಆ ಕಾರಣಕ್ಕಾಗಿ ಇದು ಮಾಡಬೇಕಾಗ್ತದೆ. ಹಾಗಾಗಿ ಈಗ ತಾನೇ ಹೇಳಿದ ವಚನ ಇದನ್ನು ಇಂಟರ್ಪ್ರಿಟೇಷನ್ ಮಾಡಬೇಕಾದ್ರೆ ಅನೇಕ ಬಾರಿ ಇದು ವೇದ ಅಥವಾ ವೈದಿಕ ಅಥವಾ ಭಾರತೀಯ ದರ್ಶನಗಳನ್ನು ಜಗತ್ತಿಗೆ ಕೊಟ್ಟರು, ಅದರ ವಿರುದ್ಧ ಒಂದು ಪ್ರತಿಭಟನೆಯಾಗಿ ಈ ವಚನಗಳನ್ನು ಬರೀಲಾಯಿತು. ಅದು ಅಲ್ಲಮ ಪ್ರಭು ಅಂತವ್ರು ಇರ್ಬೋದು, ಅಂದರೆ ಅಂಥ ಬಹಳ ದೊಡ್ಡ ಜ್ಞಾನಿಗಳು ಹೇಳಿದ್ದನ್ನು ಇದು ಪ್ರತಿಭಟನೆಯ ಸ್ವರೂಪ. ಹಾಗೆ ಅದನ್ನು ಇವತ್ತು ಸಮಾಜದ ಮುಂದೆ ಇಡುವಂಥ ಪ್ರಯತ್ನ ಆಗ್ತಾ ಇದೆ. ನಿಜ, ನಮ್ಮ ಸಮಾಜ, ಮಾತೃ ಸಮಾಜ, ಹಿಂದೂ ಸಮಾಜ ಯಾವಾಗ ಅತಿವಾದಗಳಾಗುತ್ತೆ ಅದನ್ನು ವಾಪಸ್ ತೆಗೆದುಕೊಂಡು ಬರುವಂಥ ಶಕ್ತಿಯನ್ನು ಹೊಂದಿದೆ. ಅದಕ್ಕೆ ಒಬ್ಬರು ಪ್ರವಚನಕಾರರು ಬಹಳ ಸುಂದರವಾದ ಶಬ್ದವನ್ನು ಬಳಸಿದ್ದಾರೆ, ಡೈನಮಿಕ್ ಈಕ್ವಲಿಬ್ರಿಯಮ್ ಅಂತ. ಅಂದರೆ ಯಾವ್ದಾದ್ರು ಪೆಂಡುಲಮ್ ಒಂದು ಕಡೆ ತುದಿಗೆ ಹೋದರೆ ವಾಪಸ್ ಕರ್ಕೊಂಡು ಬರುತ್ತೆ. ವಚನಗಳು ಆ ಕಾಲಖಂಡದಲ್ಲಿ ಆ ಕೆಲಸವನ್ನು ಮಾಡ್ತವೆ ನಿಜ, ಆದರೆ ಮೂಲ ಭಾರತೀಯ ಚನ್ ಚಿಂತನೆ ಏನಿತ್ತು ಅದು ವೈದಿಕ ಇರ್ಬೋದು, ಅವೈದಿಕ ಇರ್ಬೋದು, ಅದಕ್ಕೆ ಪ್ರತಿಭಟನೆಯಾಗಿ ಹುಟ್ಟಿದ್ದಲ್ಲ, ಅದರ ಕರೆಕ್ಷನ್ಗಾಗಿ ಹುಟ್ಟಿದ್ದು ಹೌದು. ಆದರೆ ಅದನ್ನು ಅದರ ಇಂಟರ್ಪ್ರಿಟೇಷನ್ ಮಾಡಬೇಕಾದ್ರೆ ಸಂಪ್ರದಾಯಸ್ಥ ವೈದಿಕ ವ್ಯಾಖ್ಯಾನ ಮಾರ್ಗಗಳನ್ನು ಮಾರ್ಗಗಳನ್ನು ಕುರಿತು ಹುಟ್ಟಿದ ಪ್ರತಿಬೋಧ ಪ್ರತಿರೋಧ ಅಂತ ಒಬ್ಬರು ಭಾಳ ದೊಡ್ಡ ನಮ್ಮ ನಾಡಿನ ಚಿಂತಕರೇ ಹೇಳಿ. ಇದರ ಬಗ್ಗೆ ಭಾಳಷ್ಟು ಚರ್ಚೆ ನಡೀತು. ನಾನು ಈ ಭಾಗವನ್ನು ಯಾಕೆ ತೆಗೆದುಕೊಂಡೆ ಅಂದರೆ, ಅಕ್ಷರ ಅವರು, ಕೆ ವಿ ಅಕ್ಷರ ಅವರು ಒಂದು ಶಂಕರ ವಿಹಾರ ಅಂತ ಒಂದು ಪುಸ್ತಕವನ್ನು ಪ್ರಕಾಶನ ಮಾಡಿದ್ದಾರೆ. ಅದರೊಳಗೆ ಈ ಚರ್ಚೆಯನ್ನು, ಇವತ್ತಿನ ಈ ವಚನ ಸಾಹಿತ್ಯದ ಬಗ್ಗೆ ಏನು ಚರ್ಚೆ ನಡೀತಾ ಇದೆ ಅಥವಾ ಈ ವಚನ ದರ್ಶನದ ಪುಸ್ತಕದ ಪ್ರಕಾಶನ ಏನಾಗ್ತಾ ಇದೆ, ಈ ಸಂದರ್ಭಕ್ಕೆ ಅನುಕೂಲವಾದಂಥ ಚರ್ಚೆಯನ್ನು ಅವರು ಅದರೊಳಗೆ ಮಾಡಿದ್ದಾರೆ. ಅವರು ಕೊಟ್ಟಿರುವಂಥ ಒಂದು ಒಳ್ಳೆಯ ದೃಷ್ಟಿ ಏನಂತ ಹೇಳಿದರೆ, ಇನ್ನೊಬ್ಬರು ನಮ್ಮ ನಾಡಿನ ಚಿಂತಕರನ್ನೇ ಅವರು ಕೋಟ್ ಮಾಡ್ತಾರೆ, ಡಿ ಆರ್ ನಾಗರಾಜ್ ಅವ್ರನ್ನ. ವೇದಗಳನ್ನು ವಿರೋಧ ಮಾಡ್ತಾ ಇದ್ದವರು ಅಥವಾ ವೇದಗಳನ್ನು ಪ್ರತಿಪಾದನೆ ಮಾಡ್ತಾ ಇದ್ದವರು ಆ ಕಾಲಖಂಡದಲ್ಲಿ, ಇವರಿಬ್ಬರೂ ಹೇಳ್ತಾ ಇದ್ದಕ್ಕಿಂತನೂ ಮೀರಿದ್ದು ಜ್ಞಾನ. ಇದು ವಚನ ನಮ್ಮ ದೇಶದ ಪುರಾತನ ಕಾಲದಿಂದ ತೆಗೆದುಕೊಂಡು ಬಂದಂಥ ಏನು ಪರಂಪರೆ ಇತ್ತು ಅದನ್ನು ಮುಂದುವರಿಸಿದೆ. ಅಂದರೆ ವೇದ ಅಥವಾ ವೇದವನ್ನು ವಿರೋಧ ಮಾಡೋರು, ವೇದವನ್ನು ಪ್ರತಿಪಾದನೆ ಮಾಡೋರು, ಇದು ಯಾವುದೋ ಒಂದು ಸೈಡಲ್ಲಿ ಇರುವಂಥದ್ದು ವಚನಗಳಲ್ಲ. ವಚನ ನಮ್ಮ ದೇಶದ ಭಾರತೀಯ ಚಿಂತನೆ ಏನಿತ್ತು ಅಥವಾ ಜ್ಞಾನ ಪರಂಪರೆ ಅಂತ ಯಾವುದನ್ನು ಹೇಳ್ತೀವಿ, ಅದರ ಒಂದು ಮೂಲ ನಮ್ಮ ಅನುಭವಕ್ಕೆ ಬಂದಿದ್ದನ್ನು ಹೇಳುವಂಥದ್ದು, ಅದು ಸತ್ಯ ಆಗಿರುತ್ತೆ. ಆದಿಶಂಕರರು ಕೂಡ ಬೆಂಕಿ ಸುಡ್ತಾ ಇದೆ ಅಂತ ನಂಗೆ ಅರ್ಥ ಆದರೆ ಅದು ಇನ್ಯಾವುದೋ ಗ್ರಂಥದಲ್ಲಿ ಅದು ಸುಡ್ತಾ ಇಲ್ಲ ಅಂತ ಹೇಳಿದ್ರೆ ನಾನೇನು ನಂಬಲ್ಲ ಅಂತ ಹೇಳಿದೆ. ಅದೇ ನಮ್ಮೆಲ್ಲರ ಅನುಭವ. ಯಾವುದು ಸತ್ಯನೋ ಅದು ನಮಗೆ ಅನುಭವಕ್ಕೆ ಬರುತ್ತೆ. ವಚನಗಳು ಕೂಡ ಆ ರೀತಿ ಬಂದಂಥದ್ದು. ಹಾಗೆ ಯಾವುದಾದ್ರು ಒಂದು ವಿರುದ್ಧ, ಯಾವುದಾದ್ರು ಒಂದು ಪ್ರತಿರೋಧ, ಯಾವುದಾದ್ರು ಒಂದು ಪರ, ಅಥವಾ ಇವತ್ತಿನ ಕಾಲಖಂಡದಲ್ಲಿ ನಾನಾಗಲೇ ಹೇಳಿದಂತೆ ಇನ್ನೂರು ವರ್ಷಗಳಲ್ಲಾಗಿರುವಂಥ ನಮ್ಮ ಗುಲಾಮಗಿರಿಯ ಒಂದು ಪರಿಣಾಮವಾಗಿ, ಪಾಶ್ಚಾತ್ಯ ಚಿಂತನೆಯ ಪ್ರಭಾವವಾಗಿ ಅದನ್ನು ಪಾಶ್ಚಾತ್ಯ ಕಣ್ಣುಗಳಿಂದ ನೋಡ್ತಾ ಇವತ್ತಿನ ಇಂಟರ್ಪ್ರಿಟೇಷನ್ ಅಂತ ಯಾವ್ದು ಕರೀತಾರೆ, ಅದನ್ನು ಸಮಾಜ ಮುಂದಿಡುವ ಪ್ರಯತ್ನ ಏನಾಗ್ತಾ ಇದೆ, ಅದಲ್ಲ ಅಂತ ಹೇಳೋದಕ್ಕಾಗಿ ಈ ರೀತಿಯ ಪ್ರಯತ್ನಗಳು, ಇಂಥ ಪುಸ್ತಕಗಳ ಪ್ರಕ ಪ್ರಕಾಶನದ ಪ್ರಯತ್ನವನ್ನು ಪ್ರಜ್ಞಾ ಪ್ರವಾಹ ಮಾಡಬೇಕಾಗಿದೆ. ಇದರೊಳಗೆ ಇನ್ನೊಂದು ಮುಖನೂ ಇದೆ, ನಮ್ಮ ಅನುಭವವನ್ನು ಹೇಳುವುದು ಅಂತ ಏನಿದೆ ಅಂದರೆ ವಚನಕಾರರು ಮಾಡಿದ ಅದನ್ನೇ, ಅದು ನಾವೆಲ್ಲರೂ ಮಾಡ್ಬೋದಾಗಿದ್ದು, ಅವರು ಕಾವ್ಯಾತ್ಮಕ ರೀತಿಯಲ್ಲಿ ಸಮಾಜದ ಮುಂದೆ ಇಟ್ಟರು. ಹಾಗಾಗಿ ಸಾಮಾಜಿಕ ಪರಿವರ್ತನೆ ಆಯಿತು. ಸಮಾಜದಲ್ಲಿ ಅವತ್ತಿದ್ದಂಥ ಲೋಪದೋಷಗಳು, ಭೇದ ಭಾವ, ಅಸ್ಪೃಶ್ಯತೆ ಅಂತ ಒಂದು ಮಹಾ ಪಾಪ ಯಾವುದನ್ನು ಹಿಂದೂ ಸಮಾಜ ಒಪ್ಕೊಂಡಿತ್ತು ಮತ್ತು ಇವತ್ತಿಗೂ ಮುಂದುವರಿತಾ ಇದೆ. ಇದೆಲ್ಲವನ್ನು ಸರಿಪಡಿಸುವ ಕೆಲಸವನ್ನು ಬೇರೆ ಬೇರೆ ಸಮಾಜ ಸುಧಾರಕರು ಸಮಾಜದಲ್ಲಿ ಪರಿವರ್ತನೆ ತರಬೇಕು ಅಂತ ಮಾಡ್ತಾ ಇದ್ದಂಥ ಪ್ರಯತ್ನಗಳೇನಿತ್ತು, ಅದರ ಒಂದು ಭಾಗವಾಗಿ ವಚನವು ಸಾಮಾನ್ಯ ಜನರ ಮನಸ್ಸಿನಲ್ಲಿ ಬದಲಾವಣೆ ತರುವಂಥ ಒಂದು ಪ್ರಯತ್ನದ ಫಲವಾಗಿ ಬಂತು. ಈಗ ತಾನೇ ಡಿ ವಿ ಜಿಯವರ ಉಲ್ಲೇಖವನ್ನು ಮಲ್ಲೇಪುರಂ ಅವರು ಮಾಡಿದ್ರು. ಡಿ ವಿ ಜಿಯವರು ಬಹುಶಃ ನಮ್ಮ ನಾಡು ಕಳೆದ ಶತಮಾನದಲ್ಲಿ ನೋಡಿದಂಥ ಬಹಳ ದೊಡ್ಡ ಚಿಂತಕರು. ಆಧ್ಯಾತ್ಮ, ಧರ್ಮದ ವಿಚಾರಗಳು, ಪರಿಚರ್ಚೆಗಳು, ಅದರಿಂದ ಹಿಡಿದು ತಮ್ಮನ್ನು ತಾವು ಹಾಸ್ಯ ಮಾಡಿಕೊಳ್ಳುವಂಥ ಹಾಸ್ಯ ಕಾವ್ಯದವರೆಗೆ ಎಲ್ಲ ರೀತಿಯದನ್ನು ಬರೆದಿದ್ರು. ಒಮ್ಮೆ ಅವರ ಬಹಳ ಆತ್ಮೀಯರೊಬ್ಬರು ಇನ್ನೊಬ್ಬರು ಬಹಳ ದೊಡ್ಡ ವಿದ್ವಾಂಸರ ಬಳಿ ಹೋದರು. ಆ ಕಾಲ ಯಾವುದಂದರೆ ಸುಧಾ ಪತ್ರಿಕೆಯಲ್ಲಿ ಡಿ ವಿ ಜಿಯವರ ಜ್ಞಾಪಕ ಚಿತ್ರಶಾಲೆ ಇದು ಪ್ರಕಟ ಆಗ್ತಾ ಇತ್ತು. ಜ್ಞಾಪಕ ಚಿತ್ರಶಾಲೆ ಅಂದರೆ ಹೇಗೆ ವಚನಕಾರರು ತಮ್ಮ ಅನುಭವವನ್ನು ಬರೆದಿದ್ದಾರೆ, ಆ ರೀತಿ ಡಿ ವಿ ಜಿಯವರು ತಮ್ಮ ಅನುಭವಕ್ಕೆ ಬಂದ ತಮಗೆ ಗೊತ್ತಾಗಿದ್ದಂಥ, ತಾವು ಬೇರೆಯವರಿಂದ ಕೇಳಿದ್ದಂಥದ್ದನ್ನು ಸಾಮಾನ್ಯ ಜನರಿಗೆ ಅರ್ಥ ಆಗುವಂತೆ, ರೋಚಕವಾಗುವಂತೆ ಬರಿತಾ ಇದ್ದಂಥ ಒಂದು ಪ್ರಕಾರ. ಇವತ್ತು ಅದು ಬಹಳ ಪ್ರಸಿದ್ಧವೂ ಹೌದು, ಜನಪ್ರಿಯವೂ ಹೌದು. ಆ ದೊಡ್ಡ ವಿದ್ವಾಂಸರು ಹೇಳಿದ್ರಂತೆ, ಡಿ ವಿ ಜಿಯವರು ಆಧ್ಯಾತ್ಮ, ಧರ್ಮ ವಿಚಾರ ಅಥವಾ ಇನ್ನೂ ಬಹಳ ದೊಡ್ಡ ದೊಡ್ಡ ಪ್ರಶ್ನೆಗಳಿಗೆ ಏನೇನು ಉತ್ತರ ಕೊಟ್ಟಿದ್ದಾರೆ ಅದೆಲ್ಲವನ್ನು ಅವರು ಈಗೇನು ಜ್ಞಾಪಕ ಚಿತ್ರಶಾಲೆ ಬರಿತಾ ಇದ್ದಾರೆ, ಅವರ ಅವರ ಶಬ್ದದಲ್ಲಿ ಹೇಳೋದು, ಅದ್ರ ಮುಂದೆ ಜಾಡಿಸಿ ಆ ಕಡೆ ಹಾಕ್ಬಿಡ್ಬೋದು ಅಂತ ಹೇಳಿದ್ರು. ಯಾಕಂದರೆ ಅನುಭವದಿಂದ ಬರೋದೇನಿದೆ ಅದು ಸಮಾಜದ ಇತರರ ಮೇಲೂ ತೀವ್ರವಾದ ಪರಿಣಾಮ ಬೀರುತ್ತೆ. ವಚನಕಾರರು ಮಾಡಿದ್ದು ಅದನ್ನು. ಆದರೆ ನಾನಾಗಲೇ ಹೇಳಿದಂತೆ ಇವತ್ತಿನ ಪರಿಸ್ಥಿತಿ ಅದನ್ನು ಸಮಾಜದಲ್ಲಿ ಅದರ ಬಗ್ಗೆ ಬೇರೆ ರೀತಿಯ ವ್ಯಾಖ್ಯಾನಗಳು ಬಂದಿದ್ದರಿಂದ ಮತ್ತೊಮ್ಮೆ ಅದರ ದರ್ಶನವನ್ನು ಸಮಾಜದ ಮುಂದೆ ಇಡಬೇಕಾಗಿದೆ. ಆದರೆ ಬೇರೆ ರೀತಿಯ ವ್ಯಾಖ್ಯಾನ ಮಾಡೋದು ತಪ್ಪ ಅಂದರೆ ನಮ್ಮ ಪರಂಪರೆಯಲ್ಲಿ ತಪ್ಪಲ್ಲ. ನಾನಾಗಲೇ ಹೇಳಿದಂತೆ ವೈದಿಕ ಅವೈದಿಕ ಇದೆರಡೂ ಅಲ್ಲದಂಥ ವಿಚಾರಗಳು ಕೂಡ ನಮ್ಮ ದೇಶದಲ್ಲಿ ಬಂದಿದೆ, ಕೆಲವು ನಿಂತಿದೆ, ಕೆಲವು ಬಂದು ಹೋಗಿದೆ. ಬಹುಶಃ ಒಂದು ಇಪ್ಪತ್ತೈದು ವರ್ಷಗಳ ಮುಂಚೆ ಉಡುಪಿಯಲ್ಲಿ ಈ ವೈದಿಕ ಅವೈದಿಕ ದರ್ಶನಗಳ ಕುರಿತಾಗಿ ಒಂದು ಅನೌಪಚಾರಿಕವಾದಂಥ ಒಂದು ಚರ್ಚೆ ಉಡುಪಿಯ ಒಂದು ದೇವಸ್ಥಾನದಲ್ಲಿ ನಡೆದಿದೆ. ಅದನ್ನು ಒಂದು ಪುಸ್ತಕ ರೂಪದಲ್ಲೂ ಕೂಡ ಪ್ರಕಟ ಮಾಡಿದ್ದಾರೆ. ಅದನ್ನು ವಾಗ್ವಾದಗಳು ಅಂತಲೇ ಕರೆದಿದ್ದಾರೆ. ನಮ್ಮಲ್ಲಿ ಯಾರಿಗೆ ಸಾಧ್ಯ ಇದೆ ಅದನ್ನು ಓದೋದು ಒಳ್ಳೆಯದು. ಅದರಲ್ಲಿ ವಚನವನ್ನೇ ಮುಖ್ಯವಾಗಿ ಇಟ್ಕೊಂಡು ಹೇಳಿಲ್ಲ, ಆದರೆ ಅದು ಕೂಡ ಒಂದು ಭಾಗವಾಗಿ ಬರುತ್ತೆ. ನಾನು ಯಾಕೆ ಈ ಚರ್ಚೆಯ ಭಾಗವನ್ನು ಹೇಳಿದೆ ಅಂದರೆ, ಈ ವಚನ ದರ್ಶನವನ್ನು ಪ್ರಜ್ಞಾ ಪ್ರವಾಹ ಒಂದು ಪ್ರಕಾಶನ ರೀತಿಯಲ್ಲಿ ಏನು ತರ್ತಾ ಇದೆ, ಇದಕ್ಕೆ ವಿರುದ್ಧವಾದ ಅಭಿಪ್ರಾಯಗಳು ಬಂದರೆ ಅದು ಕೂಡ ಚರ್ಚೆಯ ವಿಷಯ ಆಗಬೇಕು. ಇದು ನಮ್ಮ ದೇಶದ ಒಂದು ಅಥವಾ ನಮ್ಮ ಸಂಸ್ಕೃತಿಯ ಒಂದು ಮೂಲ ಗುಣ. ಆದರೆ ಇಂಟರ್ಪ್ರಿಟೇಷನಲ್ಲಿ ನಮ್ಮ ಭಾರತದ ಸಂಸ್ಕೃತಿಯ ಅಥವಾ ಭಾರತದ ಜ್ಞಾನ ಪರಂಪರೆಯ ನಮ್ಮ ವಿಧಾನಕ್ಕೂ ಪಾಶ್ಚಾತ್ಯ ವಿಧಾನಕ್ಕೂ ಇರುವ ವ್ಯತ್ಯಾಸ ಏನಂತ ಕೇಳಿದ್ರೆ, ಎಲ್ಲವನ್ನು ಕಪ್ಪು ಬಿಳುಪಾಗಿ ನೋಡೋದು, ಇದಾ ಅಥವಾ ಇಲ್ವಾ, ಬೈನರಿ ಅಂತ ಇವತ್ತಿನ ಭಾಷೆಯಲ್ಲಿ ಹೇಳ್ತಾರೆ. ಅದು ಸೊನ್ನೆ ಆಗಿರಬೇಕು ಅಥವಾ ಒಂದಾಗಿರಬೇಕು, ಅದರ ಮಧ್ಯದಲ್ಲಿ ಏನು ಇರೋಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ನಮ್ಮ ವಿಧಾನ ಅದಾಗಿರಲಿಲ್ಲ. ಅನೇಕ ಬಾರಿ ಚರ್ಚೆ ಹತ್ತಾರು ಮುಖಗಳಲ್ಲಿ ನಡೆದ ಮೇಲೂ ಅದನ್ನು ಸರಿ ತಪ್ಪು ಅಂತ ನಿರ್ಣಯ ಅವತ್ತಿನ ಸಂದರ್ಭಕ್ಕೆ ಮಾಡಿದರೂ ಕೂಡ ಮತ್ತೊಮ್ಮೆ ತೆಗೆದುಕೊಂಡು ಅದನ್ನು ಮರುಚರ್ಚೆಗೆ ಒಳಪಡಿಸಿ ಅದರ ಇನ್ಯಾವುದಾದ್ರು ಮುಖ ಇದೆಯಾ ಅಂತ ನೋಡುವಂಥ ಒಂದು ಪರಂಪರೆ ನಮ್ಮದಾಗಿತ್ತು. ನಮ್ಮಲ್ಲಿ ಜಿನ ನಯ ಅಂತಕ್ಕಂಥ ಜೈನ ಒಂದು ಪರಂಪರೆಯಲ್ಲಿ ಯಾವುದಾದ್ರೂ ಒಂದು ವಿಷಯವನ್ನು ಹೇಗೆ ಏಳು ರೀತಿಯಲ್ಲಿ ಅದನ್ನು ನೋಡ್ಬೋದು ಅನ್ನುವಂಥ ಒಂದು ವಿಧಾನ ಇದೆ. ಅಥವಾ ನಾಗಾರ್ಜುನನ ಚತುಷ್ಕು ಚತುಸ್ತರ್ಕ ಅಂತ ಕರೀತಾರೆ. ಅಂದರೆ ಯಾವುದೋ ಪ್ರಶ್ನೆಗೆ ಒಂದೇ ಉತ್ತರ ಇಲ್ಲ, ನಾಲ್ಕು ರೀತಿ ಉತ್ತರ ಹುಡ್ಕೊಂಡು ಹೋಗ್ಬೋದು, ಅದ್ರ ಬಗ್ಗೆ ತರ್ಕ ಮಾಡ್ತಾ ಹೋಗ್ಬೋದು ಅನ್ನುವಂಥ ವಿಧಾನ ಇದೆ. ಅಥವಾ ಬೌದ್ಧ ದರ್ಶನ ಏನು ಹೇಳುತ್ತೆ, ಇಡೀ ಜಗತ್ತಿನ ಯಾವುದೋ ಒಂದು ವಿದ್ಯಮಾನವನ್ನು ನೋಡಿದರೆ ಅದೆಲ್ಲವೂ ಕೂಡ ಒಂದು ಬಹಳ ದೊಡ್ಡ ಮಹಾಜಾಲದ ಯಾವುದೋ ಒಂದು ಕಡೆ ಗಂಟದು. ನೀವು ಅದು ಒಂದನ್ನು ಮಾತ್ರ ಮುಟ್ಟಿ ಅದನ್ನು ಬಿಡಿಸೋದಕ್ಕೆ ಸಾಧ್ಯ ಇಲ್ಲ, ಅದ್ರ ಜೊತೆಗೆ ಇನ್ನೂ ನಾಲ್ಕು ಅಂಟ್ಕೊಂಡಿದೆ. ಹಾಗಾಗಿ ಒಂದು ವಿಚಾರವನ್ನು ಒಂದು ಗಂಟು ಬಿಡಿಸ್ಬಿಟ್ರೆ ಇದು ಮುಗಿದೋಯ್ತು ಅಂತ ಹೇಳುವಾಗೆ ಇಲ್ಲ, ಅದಕ್ಕೆ ಇನ್ನೂ ಹತ್ತು ಮುಖಗಳಿದೆ ಅಂತ ಹೇಳಿದೆ. ಅಥವಾ ಅದ್ವೈತದ್ದೇ ನಾವು ತೆಗೆದುಕೊಳ್ಳೋದಾದರೆ ಅದು ಅಥವಾ ಇದು ಎರಡೇ ಅಲ್ಲ. ಅಂದರೆ ನಾನಾಗಲೇ ಹೇಳಿದ ಒಂದು ಕಪ್ಪು ಅಥವಾ ಬಿಳುಪು ಅದಲ್ಲ, ಅದರೊಳಗೆ ಇದು ಇದೆ, ಇದರೊಳಗೆ ಅದು ಇದೆ ಅಂತ ಹೇಳುವಂಥ ಅದ್ವೈತ ಇದೆ. ಅಂದರೆ ನಾವು ಆ ರೀತಿ ಒಂದು ವೈಚಾರಿಕತೆ ಆಗಲಿ, ಯಾವುದನ್ನು ಇವತ್ತು ಇಂಟೆಲೆಕ್ಚುಯಲ್ ಡಿಬೇಟ್ಸ್ ಅಂತ ಹೇಳ್ತಾರೆ, ಅದನ್ನು ಕೇವಲ ಒಂದು ಇದು ಆಯಿತು ಇದು ಮುಗೀತು ಅಂತ ನಿಲ್ಲಿಸೇ ಇಲ್ಲ. ಪಾಶ್ಚಾತ್ಯ ಗುಣ ಅದು ಮೆಟೀರಿಯಲಿಸಮಿಂದ ಬರ್ತಕ್ಕಂಥ ಒಂದು ಚಿಂತನೆ. ಆಗಲೇ ಮಲ್ಲೇಪುರಂ ಉಲ್ಲೇಖ ಮಾಡಿದ್ರು. ಹೆಚ್ಚಿನ ಅವರ ಚಿಂತನೆಗಳು ಈ ರೀತಿ ಮೆಟೀರಿಯಲಿಸಮ್ ಆಧಾರಿತವಾಗಿ ಬಂದಂಥದ್ದು. ಹಾಗಾಗಿ ಒಂದು ನಿಶ್ಚಯ ಮಾಡಿ, ಇದು ಅಥವಾ ಅದು ಅಂತ ನಿಶ್ಚಯ ಮಾಡಿ. ಇವತ್ತು ಯಾರು ವಚನಗಳನ್ನು ಈ ನಮ್ಮ ನಾಡಿನಲ್ಲಿ ಆ ಕಣ್ಣಿನಿಂದ ನೋಡಿ ಈ ರೀತಿ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದಾರೆ, ಇದರಿಂದ ಅನೇಕ ಸಮಸ್ಯೆಗಳಿದೆ. ಇದು ಸಮಾಜದಲ್ಲಿ ಒಂದು ರೀತಿ ವೈರುಧ್ಯಗಳನ್ನು ನಿರ್ಮಾಣ ಮಾಡ್ಬೋದು. ಹಾಗಾಗಿ ಈ ಪುಸ್ತಕವನ್ನು ಸಂಪಾದಿಸಿರೋರು ಪ್ರಾರಂಭದಲ್ಲೇ ಸಂಪಾದಕೀಯದಲ್ಲೇ ಭಾಳ ಸ್ಪಷ್ಟವಾಗಿ ಬರೆದಿದ್ದಾರೆ. ಆ ಭಾಷೆಯಲ್ಲೇ ಹೇಳೋದಾದರೆ ಅದನ್ನು ಲಿಂಗಾಂಗ ಸಾಮರಸ್ಯ ಅಂತ ಹೇಳ್ತಾರೆ. ಅಂದರೆ ಈಶ್ವರ ಮತ್ತು ಜೀವ, ಮನುಷ್ಯ ಮತ್ತು ಪರಮಶಕ್ತಿ, ಇದರ ಮಧ್ಯೆ ಉಂಟಾಗುವಂಥ ಸಾಮರಸ್ಯ ಇದು ಹೇಗೆ ಸಾಧ್ಯ? ಇದಕ್ಕೆ ಈ ಆ ಮಾರ್ಗವನ್ನು ತಲುಪಕ್ಕೆ ವಚನಗಳಲ್ಲಿ ಯಾವ್ಯಾವ ಪರಿಕಲ್ಪನೆಗಳಿದೆ ಅನ್ನೋದನ್ನು, ಅಂದರೆ ಪ್ರಾರಂಭದಲ್ಲಿ ಅವರು ಅದರ ಆಧಾರದಲ್ಲಿ ಇಡೀ ಪುಸ್ತಕವನ್ನು ಸಂಪಾದನೆ ಮಾಡಿದ್ದೀವಿ ಅಂತ ಇದರ ಆಶಯವನ್ನು ತಿಳಿಸಿದ್ದಾರೆ. ಭಕ್ತಿ, ಕಾಯಕ ಮತ್ತು ಅನುಭವ. ಇವತ್ತು ಜಗತ್ತಿನಲ್ಲಿ ಈ ಮೂರು ಕೂಡ ಇವತ್ತಿನ ಜಗತ್ತಿನ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೊಡುವುದು. ಅಂದರೆ ಈ ವಚನ ದರ್ಶನದಂಥ ಪುಸ್ತಕ ಯಾವುದಿದೆ, ಇದು ಕೇವಲ ಯಾರೋ ಒಂದಿಷ್ಟು ಮಂದಿ ಎತ್ತಿರುವುದ ಪ್ರಶ್ನೆ ಅಥವಾ ಇದು ಪ್ರತಿರೋಧವಾಗಿ ಬಂದಿರತಕ್ಕಂಥ ಸಾಹಿತ್ಯ ಮಾತ್ರ ಅಂತ ಯಾರೋ ಹೇಳಿದ್ದಾರೆ, ಅದನ್ನು ಕೌಂಟರ್ ಮಾಡೋಕ್ಕಾಗಿ ಈ ಪುಸ್ತಕವನ್ನು ಪ್ರಕಾಶನ ಮಾಡ್ತಾ ಇಲ್ಲ. ಇದು ದರ್ಶನ ಅಂತ ಮಲ್ಲೇಪುರಂ ಅವರು ಏನು ಹೇಳಿದ್ರು, ದರ್ಶನಗಳ ಕೆಲಸ ಯಾವುದೊಂದು ಸೀಮಿತವಾದಂಥ ಯಾವುದೋ ಪ್ರಶ್ನೆಗೆ ಉತ್ತರ ಕೊಡೋದು ಅಥವಾ ಆರ್ಗ್ಯುಮೆಂಟ್ಗೆ ಕೌಂಟರ್ ಆರ್ಗ್ಯುಮೆಂಟ್ ಮಾಡೋದು ಅಲ್ಲ, ಅದು ದೂರದವರೆಗೆ ಮಾರ್ಗ ತೋರಿಸುವಂಥ ಒಂದು ಕೆಲಸ ಮಾಡುತ್ತೆ. ಹಾಗೆ ವಚನ ದರ್ಶನ ಕೇವಲ ಆರ್ಗ್ಯುಮೆಂಟ್, ಕೌಂಟರ್ ಆರ್ಗ್ಯುಮೆಂಟ್, ಇದು ಸರಿ ಇದೆ, ಇದು ಸರಿಯಾಗಿಲ್ಲ, ಇಂಟರ್ಪ್ರಿಟೇಷನ್ ಸರಿ ಮಾಡಬೇಕು, ನರೇಶ್ ನರೇಟಿವ್ ಸರಿ ಮಾಡಬೇಕು ಅನ್ನುವಂಥ ಸೀಮಿತ ಉದ್ದೇಶ ಇಟ್ಕೊಂಡಿದ್ದಿಲ್ಲ. ಜಗತ್ತು ಇವತ್ತು ಎದುರಿಸ್ತಾ ಇರೋ ಅನೇಕ ಸಮಸ್ಯೆಗಳಿಗೆ ಇದ್ರ ಉತ್ತರ ಇದೆ. ಉದಾಹರಣೆಗೆ ಕಾಯಕ ಅನ್ನೋದನ್ನೇ ತೆಗೆದುಕೊಂಡ್ರೆ ಸಾಮಾನ್ಯ ಜನರಿಗೆ ಅರ್ಥ ಆಗೋದು ಇದು ಕೆಲಸ ಅಂತ. ಕಾಯ ಅಂದರೆ ದೇಹ, ಕಾಯವನ್ನು ಉಪಯೋಗಿಸ್ಕೊಂಡು ಮಾಡುವಂಥ ಪ್ರಕ್ರಿಯೆ ಏನಿದೆ ಇವತ್ತು ಜಗತ್ತಿನಲ್ಲಿ, ಇದೊಂದು ಬಹಳ ದೊಡ್ಡ ಚರ್ಚೆ ಇವತ್ತು. ಫ್ಯೂಚರ್ ಆಫ್ ಜಾಬ್ ಅಂದರೆ ಜಾಬ್ ಮತ್ತು ಕಾಯಕ ಅಜಗಜಾಂತರ ವ್ಯತ್ಯಾಸ. ಕಾಯಕ ಅನ್ನೋದು ಅಷ್ಟು ಸಣ್ಣ ಒಂದು ಟ್ರಾನ್ಸ್ಲೇಷನ್ ಅಲ್ಲ. ಆದರೆ ಇವತ್ತು ಫ್ಯೂಚರ್ ಆಫ್ ಜಾಬ್ ಅನ್ನೋದು ಜಗತ್ತಿನಲ್ಲಿ ಭಾಳ ದೊಡ್ಡ ಸಮಸ್ಯೆ. ಸಮಸ್ಯೆ ಯಾಕೆ ಅಂದರೆ, ಪಾಶ್ಚಾತ್ಯರ ಇನ್ನೊಂದು ಗುಣ ಏನಂದರೆ ಎಲ್ಲ ಪೀಳಿಗೆಗಳನ್ನು ಬೇಕಾದ ಹಾಗೆ ವಿಭಜನೆ ಮಾಡೋದು. ಈಗ ಹೇಳ್ತಾ ಇದ್ದಾರೆ, ಅಂದರೆ ಈಗ ನಾವು ಅದನ್ನು ಬಳಸ್ತೀವಿ, ಜೆನ್ ಝೆಡ್ ಅಂತ ಹೇಳ್ತಾರೆ. ಅಂದರೆ ಯಾರು ತೊಂಬತ್ತೇಳನೇ ಇಸ್ವಿಯಿಂದ ಎರಡು ಸಾವಿರದ ಎರಡನೇ ಇಸ್ವಿ ಮಧ್ಯೆ ಹುಟ್ಟಿದ್ದಾರೆ ಅವರೆಲ್ಲ ಜನ್ರೇಷನ್ ಝೆಡ್ ಅಂತ. ಅದಾದಮೇಲೆ ಹುಟ್ಟಿರೋರು ಅಂದರೆ ಎರಡು ಸಾವಿರದ ಎರಡನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಈವರೆಗೆ ಹುಟ್ಟಿರೋರನ್ನ ಆಲ್ಫಾ ಅಂತ ಕರೀತಾ ಇದ್ದಾರೆ. ಅದಕ್ಕೆ ಇನ್ನೇನು ಬೇರೆ ಬೇರೆ ಇದೆ ಇಂಟರ್ಪ್ರಿಟೇಷನ್. ಅವು ಸಮಸ್ಯೆ ಏನು ಜಗತ್ತಿಲ್ಲ, ಅದು ಅವರು ಯಾವ ಜನ್ರೇಷನ್ ಕರೀತಾರೆ ಏನು ಅನ್ನೋದು ಎರಡನೇ ವಿಷಯ. ಆದರೆ ಇವತ್ತು ಯಾವುದನ್ನು ಆಲ್ಫಾ ಅಂತಂದರೆ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಧ್ಯೆ ಯಾರು ಹುಟ್ಟಿದ್ದಾರೆ ಅವರ ಮುಂದಿನ ಫ್ಯೂಚರ್ ಆಫ್ ಜಾಬ್ ಅಂದರೆ ನಮ್ಮ ಮುಂದೆ ನಮ್ಮ ಸಮಾಜದಲ್ಲಿ ಯಾವ ರೀತಿ ಕೆಲಸ ಇರ್ಬೋದು ಅನ್ನೋದ್ರ ಬಗ್ಗೆ ಭಾಳ ದೊಡ್ಡ ಪ್ರಶ್ನೆ ಚರ್ಚೆ ಇದೆ. ಯಾಕಂದರೆ ಇವತ್ತಿರೋ ಅನೇಕ ಯಾವುದನ್ನು ಉದ್ಯೋಗ ಅಂತ ಕರೀತಾರೆ, ನೌಕರಿ ಅಂತ ಕರೀತಾರೆ, ಇದ್ಯಾವುದು ಇರೋದೇ ಇಲ್ಲ ಅಂತ. ಅಂದರೆ ಅವರು ಜಾಬ್ ಅಂತ ಅಂದ್ಕೊಳ್ಳೋದು ಸಂಪಾದನೆ ಮಾಡೋ ಒಂದು ವಿಧಾನ ಮಾತ್ರ, ಅದು ಹೇಗಿರ್ಬೋದು ಅಂತ ಗೊತ್ತಿಲ್ಲದೆ ಗಾಬರಿ ಆಗ್ತಾ ಇದೆ. ಆದರೆ ಈ ಕಾಯಕ ಅನ್ನೋ ಕಲ್ಪನೆ ಏನಿದೆ, ಇದು ಕೇವಲ ಹಣ ಸಂಪಾದನೆ ಮಾಡೋ ಒಂದು ವಿಧಾನ ಮಾತ್ರ ಅಲ್ಲ, ಅದಕ್ಕಿಂತಲೂ ಬಹಳ ದೊಡ್ಡದಾದಂಥ ಚಿಂತನೆ. ಕಾಯ ಅನ್ನೋದ್ರಲ್ಲಿ ದೇಹ ಅಥವಾ ಶರೀರ ಅಂತ ಏನು ಶಬ್ದ, ಅದಕ್ಕಿಂತನೂ ಬಹಳ ದೊಡ್ಡದ ಉನ್ನತವಾದಂಥ ಒಂದು ಚಿಂತನೆ ಇದೆ. ಶರೀರ ಅಂದರೆ ಕಡಿಮೆ ಆಗ್ತಾ ಹೋಗೋದು, ದೇಹ ಅಂದರೆ ತುಂಬಿಸ್ಕೊಳ್ತಾ ಹೋಗೋದು. ಕಾಯ ಅನ್ನೋದು ಭಗವಂತಂದೇ ಒಂದು ಸ್ವರೂಪವಾಗಿ ಪ್ರಕಟ ಆಗಿರೋದು, ಅಭಿವ್ಯಕ್ತಿ ಆಗಿರೋದು ಅಂತ ಅನ್ಸ್ತದೆ. ಅಂಥದನ್ನು ಹೇಗೆ ಉಪಯೋಗಿಸಬೇಕು? ಕೇವಲ ಸಂಪಾದನೆ ಮಾಡುವುದು ಅಥವಾ ನನಗಿಷ್ಟ ಬಂದಂತೆ ಇರುವುದು, ಆ ರೀತಿ ಕೆಲಸ ಸಿಗಬೇಕು ಅನ್ನೋದಕ್ಕಿಂತನೂ ಉನ್ನತವಾದ ಇದು ನನ್ನ ಆಧ್ಯಾತ್ಮಿಕ ಸಾಧನೆಯ ಒಂದು ಭಾಗವೂ ಹೌದು ಅಂತ ಕಾಯಕವನ್ನು ನೋಡೋದಿದೆಯಲ್ಲ, ಬಹುಶಃ ಇವತ್ತು ಜಗತ್ತಲ್ಲಿ ಪಾಶ್ಚಾತ್ಯ ಜಗತ್ತು ವಿಶೇಷವಾಗಿ ಏನು ಎದುರಿಸ್ತಾ ಇದೆ, ಅದರ ಪ್ರಭಾವ ನಮ್ಮ ದೇಶದಲ್ಲೂ ಜಾಬ್, ಎಂಪ್ಲಾಯ್ಮೆಂಟ್ ಇದೆಲ್ಲ ದೃಷ್ಟಿಯಿಂದ ಏನು ಬರ್ತಾ ಇದೆ, ಕೈಗಳಿಗೆ ಕೆಲಸ ಸಿಗಬೇಕು, ಸಂಪಾದನೆ ಇರಬೇಕು ಅನ್ನೋದು ಮೂಲಭೂತ ವಿಷಯ ಆದರೂ ಕೂಡ ಅದನ್ನು ಯಾವ ದೃಷ್ಟಿಯಿಂದ ನೋಡಬೇಕು, ಇದರೊಳಗೆ ನನಗನ್ಸುತ್ತೆ ಆ ರೀತಿ ಉತ್ತರವನ್ನು ಇದರೊಳಗೆ ಹುಡುಕ್ಬೋದು. ಅಥವಾ ಅನುಭವದಿಂದ ವಿಷಯಗಳನ್ನು ಹೇಳಬೇಕು ಅನ್ನೋದೇನಿದೆ, ಇದರ ಒಂದು ಸರಿಯಾದ ಆಧ್ಯಾತ್ಮಿಕ ದೃಷ್ಟಿಯನ್ನು ವಚನಕಾರರು ಕೊಟ್ಟಿದ್ದಾರೆ. ಆದರೆ ಅದನ್ನೇ ಇವತ್ತು ಪಾಶ್ಚಾತ್ಯ ಜಗತ್ತು ಬೇರೆ ರೀತಿಯಲ್ಲಿದೆ. ಇವತ್ತು ವೋಕ್ ಅಂತಕ್ಕಂಥ ಒಂದು ಶಬ್ದ ಇದೆ, ವೋಕಿಸಮ್ ಅಂತ ಕರೀತಾರೆ. ಮೈ ಬಾಡಿ my right, ನನಗೇನು ಅನುಭವ ಬಂದಿದೆ, ನಾನು ಹೇಗಿದ್ದೇನೆ ಹಾಗೆ, ಬೇರೆಯವ್ರನ್ನ ಕೇರಿಲ್ಲ. ಇದು ವೋಕಿನ ಒಂದು ಭಾಗ, ಅದರೊಳಗೆ ಇನ್ನೂ ಅನೇಕ ಮುಖಗಳಿದೆ. ವೋಕಿಸಮಿನ ಒಂದು ಭಾಗ ಅದು my body my my right. ಆದರೆ ಅನುಭವ ನನಗೆ ಆಗುವುದು ಇದು ಕೇವಲ ಆಗಲೇ ಬುದ್ಧ ಹೇಳಿದಂತೆ ಯಾರೋ ನಾನೊಬ್ಬ ಮಾತ್ರ ಪ್ರತ್ಯೇಕವಾಗಿ ನೋಡುವಂಥದ್ದಲ್ಲ. ಇದು ಸಮಾಜದಲ್ಲಿರುವ ಅಥವಾ ಜೀವ ಮತ್ತು ಶರೀರ ಅಂಗ ಮತ್ತು ಈಶ್ವರ ಇದೆರಡರ ಮಧ್ಯೆ ಇರುವಂಥ ಸಾಮರಸ್ಯ ಒಂದಾಗುವುದು ಅಂತ ಯಾವುದಿದೆ. ಷಣ್ಮುಗಯ್ಯ ಅಕ್ಕೂರ್ಮಠ ಅವರು ತಮ್ಮ ವಚನ ದರ್ಶನ ಪುಸ್ತಕದಲ್ಲಿ ಇದನ್ನು ಬಹಳ ಸುಂದರವಾಗಿ ಬರೆದಿದ್ದಾರೆ. ಈ ಲಿಂಗಾಂಗ ಸಾಮರಸ್ಯ ಅಂದರೆ ಏನು? ಇದು ಕೇವಲ ಎರಡು ಜೋಡಿಸ್ಕೊಳ್ಳುವಂಥ ಭಾಗ ಅಲ್ಲ, ಅದರೊಳಗೆ ತನ್ನನ್ನು ಕಾಣುವಂಥದ್ದು. ಈ ಅನುಭೂತಿ ಏನಿದೆ, ಅನುಭವ ಏನಿದೆ, ಇದು ಮತ್ತು ನನ್ನ ಬ ನನ್ನ ದೇಹ ನಂದು ರೈಟ್ ಅಂತ ಹೇಳೋದು, ಅದು ಅನುಭವ ಅನುಭವನೇ ಅವ್ರ ದೃಷ್ಟಿಯಿಂದ. ಹಾಗಾಗಿ ಈ ಅನೇಕ ಸಾಹಿತ್ಯಗಳು ಆ ಥರ ನಿರ್ಮಾಣ ಆಗುತ್ತೆ. ಉದಾಹರಣೆಗೆ ಮಹಿಳೆಯರ ಸಂವೇದನೆ ಮಹಿಳೆಯರಿಗಿದೆ, ಹಾಗಾಗಿ ಮಹಿಳೆಯರ ಬಗ್ಗೆ ಏನೇ ಸಾಹಿತ್ಯ ಬರೆಯೋದಕ್ಕೂ ಅವರ ಅನುಭವದಿಂದ ಬಂದಿದ್ದು ಮಾತ್ರ ಸತ್ಯ, ಬೇರೆಯವರು ಪುರುಷರು ಮಹಿಳೆಯರ ಬಗ್ಗೆ ಬರೆಯೋ ಹಾಗಿಲ್ಲ. ಈ ರೀತಿಯಾದ ಫೆಮಿನಿಸಮಿನ ಇನ್ನೊಂದು ತುದಿ ಇದೆ. ಇದೆಲ್ಲ ವೋಕಿಸಮಿಂದ ಹುಟ್ಟಿರುವಂಥ ಅನೇಕ ಭಾಗಗಳು. ಆದರೆ ಜಗತ್ತು ಈ ರೀತಿ ಇರಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅದರ ಬಗ್ಗೆ ಅನೇಕ ಚರ್ಚೆಗಳು, ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳು, ಯಾರು ದೊಡ್ಡ ಸಾಹಿತ್ಯಕಾರರು ಅಂಥವ್ರು ಕೂಡ ಆ ವಿಷಯಗಳನ್ನು ತೆಗೆದುಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಅಂಥ ಅನೇಕ ಜಗತ್ತಿನ ಇವತ್ತು ಪ್ರಶ್ನೆಗಳಿಗೆ ನನಗನ್ಸುತ್ತೆ ವಚನಕಾರರ ಸಾಹಿತ್ಯದಲ್ಲಿ ವಚನಗಳ ಇವ ಯಾವ ರೀತಿ ಅದರ ಒಂದು ದರ್ಶನ ಯಾವುದಿದೆ ಅದರೊಳಗೆ ಉತ್ತರ ಇದೆ ಅಂತ ಅನ್ಸುತ್ತೆ. ನಾವು ಈ ರೀತಿಯಾಗಿ ಅಂದರೆ ನಮ್ಮ ಭಾರತೀಯ ಮೂಲ ಒಂದು ಚಿಂತನೆ ಏನಿದೆ, ಒಂದು ನಮ್ಮ ಜ್ಞಾನ ಪರಂಪರೆ ಏನಿದೆ, ಅದರ ಒಂದು ಮುಂದುವರೆದ ಭಾಗವಾಗಿ ನೋಡ್ತಾ ಹೋಗೋದ್ರ ಜೊತೆಗೆ ಜಗತ್ತಿಗೆ ಬೇಕಾದಂಥ ಇವತ್ತಿನ ಅನೇಕ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದು ಕೂಡ ಇದೆ ಇದರೊಳಗೆ ಅಂತ ಅನಿಸುತ್ತೆ. ಅಂದರೆ ಸಮಾಜ ಆ ಸಂದರ್ಭದಲ್ಲಿ ಈ ಪ್ರದೇಶದಲ್ಲಿ ಸೌರಾಷ್ಟ್ರದಿಂದ ಹಿಡಿದು ಸೊಲ್ಲಾಪುರದಿಂದ ಹಿಡಿದು ಅಲ್ಲಿಂದ ಕೆಳ ಅಲ್ಲಿಂದ ಬಂದಂಥ ಅನೇಕ ವಚನಕಾರರು ಇದ್ದರು. ಸಮಾಜದ ಎಲ್ಲ ಸಮುದಾಯ ವರ್ಗಗಳ ಧ್ವನಿಯೂ ಇದರೊಳಗೆ ಕಾಣುತ್ತೆ. ನಾನು ಸುಮ್ಮನೆ ಹೆಸರು ಓದ್ತೀನಿ ಅಷ್ಟೇ. ಅಕ್ಕ ಮಹಾದೇವಿದು ನಾವೆಲ್ಲ ಹೆಸರು ಕೇಳ್ತೀವಿ, ಅಂಕೇತದ ಅಕ್ಕಮ್ಮ ಅಂತ. ಅಂದರೆ ಅವರು ಬರೀ ಮಹಿಳೆಯಾಗಿ ಅಲ್ಲ, ಅವತ್ತಿನ ಸಂದರ್ಭದಲ್ಲಿ ಅವರ ಪರಿಸ್ಥಿತಿಯಲ್ಲಿ ಇದ್ದಂಥ ಇವತ್ತು ಸಮಾಜದಲ್ಲಿ ಹೇಳ್ಬೋದಾದಂಥ ಹಿಂದುಳಿದ ವರ್ಗ ಅಂತ ಯಾರು ಹೇಳ್ಬೋದಂತ ಅಂಥವರು ಅತ್ಯಂತ ಶ್ರೇಷ್ಠವಾದಂಥ ವಚನಗಳನ್ನು ಸಮಾಜಕ್ಕೆ ಕೊಟ್ಟರು. ಅಥವಾ ಅಂಬಿಗ ವೃತ್ತಿಯ ಅಂಬಿಗ ಚೌಡಯ್ಯ ಇರ್ಬೋದು, ಗಾಣಿಗ ವೃತ್ತಿಯ ಅನಾಮಿಕ ನಾಚಯ್ಯನವರು ಇರ್ಬೋದು, ಸೊಲ್ಲಾಪುರದವರಾಗಿದ್ದಂಥ ಅಮ್ಮುಗಿ ರಾಯಮ್ಮ ಇರ್ಬೋದು. ಈ ರೀತಿ ನೀವು ಪಟ್ಟಿ ಮಾಡ್ತಾ ಹೋದರೆ ಸಮಾಜದ ಎಲ್ಲ ವರ್ಗಗಳಿಂದನೂ ಬರ್ತಾರೆ. ಅಥವಾ ಈ ಪುಸ್ತಕದ ಆಶಯ ಏನಾಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅನೇಕ ಬಾರಿ ಇವತ್ತು ಅದನ್ನು ಸಂಘ ಅಥವಾ ಸಂಘದ ವಿಚಾರದಿಂದ ಪ್ರಕಟ ಪ್ರೇರಿತವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪ್ರಜ್ಞಾ ಪ್ರವಾಹ ಇದು ಪ್ರಕಾಶನ ಮಾಡಿರೋದ್ರಿಂದ ಇದೇನೋ ಒಂದು ಲೆಫ್ಟು ರೈಟು ಈ ಥರ ಯೋಚನೆ ಮಾಡಿದಾರಾ ಅನ್ಸ್ಬೋದು. ಆದರೆ ನಾವು ಕೊನೆಯಲ್ಲಿ ಆ ಮೂರು ಚಾಪ್ಟ್ರಲ್ಲಿ ಓದಿದ್ರೆ ಎಲ್ಲ ವಿಚಾರಗಳು, ಆದರೆ ಅವ್ರಿಗೆ ಅವರ ನಂಬಿಕೆ ಅಥವಾ ಶ್ರದ್ಧೆ ವಚನಗಳ ಬಗ್ಗೆ ಯಾರಿಗಿದೆ ಅಂತ ಎಲ್ಲರ ಸಾಹಿತ್ಯವನ್ನು ಓದಿ ಅನ್ನೋ ಸಲಹೆಯನ್ನು ಪುಸ್ತಕದಲ್ಲಿ ಈ ಕೊನೆ ಭಾಗದಲ್ಲಿ ಕೊಟ್ಟಿದ್ದಾರೆ. ಆದರೆ ಇವತ್ತು ಈ ಕ್ಯಾನ್ಸಲ್ ಕಲ್ಚರ್ ಅಂತಕ್ಕಂಥದ್ದು ಇದು ಯಾರು ಬರೆದಿದ್ದಾರೆ ಅನ್ನೋದ್ರ ಆಧಾರದ ಮೇಲೆ ಅದನ್ನು ಓದಬೇಕೋ ಬೇಡವೋ ಅಂತ ನಿಶ್ಚಯ ಮಾಡೋದು. ಈ ಸಮಸ್ಯೆ ಅಥವಾ ಈ ರೀತಿಯ ಒಂದು ಗುಣ ಇದು ಮೂಲ ನಮ್ಮ ಮಾತೃ ಸಮಾಜದಲ್ಲ. ಎಲ್ಲವನ್ನೂ ತೆಗೆದು ವಚನ, ಈಗ ವೈದಿಕರು ಅಂತ ಏನು ಹೇಳ್ತಾರೆ, ಹಾಗೆ ನಾವು ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡಿದ್ರೆ ಎಲ್ಲ ವೈದಿಕರು ಎಲ್ಲ ವೇದವನ್ನು ಒಪ್ಪಿರಲಿಲ್ಲ. ಅನೇಕರು ಅನೇಕ ಖಂಡನೆ ಆಗಿದೆ, ಮಂಡನೆ ಆಗಿದೆ, ಅದರಿಂದ ಸಾರ ಹೊರಹೊಮ್ಮಿದೆ. ನೀವು ಭಗವದ್ಗೀತೆಯನ್ನೇ ತೆಗೆದುಕೊಂಡ್ರೆ, ನಾನು ಇದು ಭಾಳ ಆಳವಾಗಿ ಓದುವಂಥ ವ್ಯಕ್ತಿಗಳು ಬಹುಶಃ ಗಮನಿಸಿರ್ತಾರೆ, ಅದರ್ಥ ಬೇರೆ ಯಾರು ಆಳವಾಗಿ ಓದೋದಿಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆದರೆ ಅದರೊಳಗೆ ಎರಡು ವೈರುಧ್ಯಗಳು ನಮಗೆ ಕಾಣುತ್ತೆ ಅನೇಕ ಬಾರಿ. ಅದು ಚರ್ಚೆಯ ಒಂದು ರೀತಿ. ಈಗ ನಾನು ಇನ್ನೊಬ್ಬರ ಹತ್ರ ಮಾತಾಡ್ತಾ ಹೋಗ್ತಾ ಇದ್ದರೆ ಎಲ್ಲಿಂದ ಎಲ್ಲಿಗೋ ವಿಷಯ ಹೋಗ್ತಾ ಇರುತ್ತೆ. ಅದು ಅರ್ಜುನನ ಜೊತೆಗೆ ಕೃಷ್ಣ ಮಾತಾಡಿ ಸಂವಾದ ಮಾಡಿದ್ದು. ಹಾಗೆ ಕೆಲವು ಮೊದಲ ಎರಡನೇ ಚಾಪ್ಟ್ರಲ್ಲಿ ಹೇಳಿರೋದನ್ನು ಆಮೇಲೆ ಇದು ಈ ಥರ ಇದೆ ಅಂತ ಇನ್ನೊಂದು ಥರನೂ ಹೇಳಿರ್ತಾರೆ. ನಾನು ಯಾಕೆ ಇದು ಹೇಳಿದೆ, ಇದು ನಮ್ಮ ಮೂಲ ಭಾರತೀಯ ಜ್ಞಾನ ಪರಂಪರೆಯ ಶಕ್ತಿ. ಇದು ಕ್ಯಾನ್ಸಲ್ ಕಲ್ಚರ್ ನಮ್ಮ ಶಕ್ತಿ ಅಲ್ಲ. ಇನ್ನು ಆಗಲೇ ಹೇಳಿದಂತೆ ಸಮಾಜದ ಎಲ್ಲ ವರ್ಗಗಳಿಂದನೂ ಎಲ್ಲ ರೀತಿಯ ಧ್ವನಿಗಳು ಕೂಡ ವಚನಕಾರರ ಮೂಲಕ ಹೊರಹೊಮ್ಮಿತು. ಪ್ರಜ್ಞಾಪ್ರವಾಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಚಾರದಿಂದ ಹುಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಸಂಘಟನೆ. ನಾವು ಅಂದ್ಕೊಳ್ಳೋದು ಸಂಘದ ವಿಚಾರವನ್ನು ಒಪ್ಪಿಕೊಂಡು ಕೆಲಸ ಮಾಡ್ತಾ ಇರುವಂಥ ಅನೇಕರು ಅಂದ್ಕೊಳ್ಳೋದು, ಯಾವುದನ್ನು ವಚನಕಾರರು ಮಾಡಿದ್ರೋ ಅದನ್ನೇ ನಾವು ಮುಂದುವರಿಸ್ತಾ ಇದ್ದೀವಿ ಅಂತ. ಯಾಕೆಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ಥಾಪನೆಯು ಕೂಡ ಹಿಂದೂ ಸಮಾಜದಲ್ಲಿ ಇದ್ದಂಥ ಮೂರು ದೋಷಗಳನ್ನು ಪರಿಹಾರ ಮಾಡಬೇಕು ಅನ್ನೋ ಕಾರಣಕ್ಕೆ, ಅದು ದೊಡ್ಡ ಉದ್ದೇಶ, ಪರಮವೈಭವ ಸ್ಥಿತಿಗೆ ದೇಶವನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋದಿದ್ರೂ ಕೂಡ ಯಾವ ರೀತಿ ಮಾಡ್ತೀವಿ ಅಂತ ಯೋಚನೆ ಮಾಡಿದಾಗ ಸಂಘದ ಸಂಸ್ಥಾಪಕರಾದಂಥ ಡಾಕ್ಟರ್ ಕೇಶವರಾವ್ ಬಲಿರಾಮ್ ಹೆಡ್ಗೇವಾರ್ ಅವರು ಮೂರು ಸಮಸ್ಯೆಗಳನ್ನು ಗುರುತಿಸಿದರು. ಒಂದು, ನಮ್ಮ ಸಮಾಜದಲ್ಲಿರ್ತಕ್ಕಂಥ ಆತ್ಮವಿಸ್ಮೃತಿ, ಇನ್ನೊಂದು ಸ್ವಕೇಂದ್ರಿತ ವ್ಯಕ್ತಿ ಮತ್ತು ಕುಟುಂಬಗಳು, ಮೂರನೇದು ಅಸಂಘಟನೆ. ಈ ಮೂರನೇದು ಏನಿದೆ, ಅಸಂಘಟನೆ ಅಂದರೆ ಡಿಸಾರ್ಗನೈಸ್ಡ್ ಸಮಾಜ. ಇದು ನಮ್ಮ ನಾವು ಸಾವಿರಾರು ವರ್ಷಗಳ ನಮ್ಮ ಸಮಾಜದ ಪರಿಸ್ಥಿತಿಯನ್ನು ನೋಡಿದ್ರೆ ಆಗಾಗ ಬರ್ತಾ ಇರ್ತಕ್ಕಂಥ ಒಂದು ರೋಗ ಇದು, ಅಥವಾ ಕಾಲದ ಪರಿಸ್ಥಿತಿಯಲ್ಲಿ ಬರ್ತಕ್ಕಂಥ ಒಂದು ಸ್ಥಿತಿಯೂ ಹೌದು, ರೋಗ ಅಂತಲೂ ಹೇಳಬೇಕಾಗಿದೆ. ಯಾವುದೇ ಒಂದು ವ್ಯವಸ್ಥೆ ಶಾಶ್ವತವಾಗಿ ಸಂಘಟಿತ ರೀತಿಯಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದನ್ನು ಸರಿಪಡಿಸೋದು, ಆಗಲೇ ನಾನು ಹೇಳಿದಂತೆ ಡೈನಮಿಕ್ ಈಕ್ವಿಲಿಬ್ರಿಯಮ್ ಅಂತ ಏನು ನಮ್ಮ ಸಮಾಜ ಶಕ್ತಿ ಇದೆ, ಏನು ತಪ್ಪಾಗಿದೆ ಅಂತ ನೋಡಿಕೊಂಡು ವಾಪಸ್ ಕರ್ಕೊಂಬರುವ ಶಕ್ತಿ, ಅದನ್ನು ಇನ್ನೊಂದು ವ್ಯವಸ್ಥೆಗೆ, ಸರಿಯಾದ ವ್ಯವಸ್ಥೆಗೆ ತರುವಂಥ ಒಂದು ಶಕ್ತಿ ನಮ್ಮ ಸಮಾಜಕ್ಕಿತ್ತು. ಹಾಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘನೂ ಅದರ ಒಂದು ಭಾಗನೇ, ವಚನಕಾರರು ಮಾಡಿದ್ದು ಕೂಡ ಅದೇ ಒಂದು ಭಾಗ. ಸಮಾಜದ ಎಲ್ಲ ರೀತಿಯ ವ್ಯಕ್ತಿಗಳು, ಸಮುದಾಯಗಳು ಇವರೆಲ್ಲರೂ ಒಟ್ಟಿಗೆ ಯೋಚನೆ ಮಾಡ್ಬೋದು, ಸಂಘಟಿತರಾಗ್ಬೋದು. ಸಂಘಟಿತರಾಗೋದು ಅಂದರೆ ನಾನು ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಘಟನೆ ಇದೆ ಅದನ್ನು ಹೇಳ್ತಾ ಇಲ್ಲ. ರೆಜಿಮೆಂಟೇಷನ್ ಅಂತ ಅನೇಕ ಬಾರಿ ಅದನ್ನು ಮಿಸ್ಇಂಟರ್ಪ್ರೇಟ್ ಮಾಡೋ ಒಂದು ಸಂದರ್ಭ ಇರುತ್ತೆ. ಸಮಾಜ, ಮಾತೃ ಸಮಾಜ ಒಂದು ಸಮಾಜವಾಗಿ ವ್ಯವಸ್ಥೆಗೆ ಬರ್ಬೋದು. ಅದು ಸಾಮಾಜಿಕ ಪರಿವರ್ತನೆಯ ಮೂಲಕ ಇರ್ಬೋದು, ವ್ಯವಸ್ಥೆಯ ಪರಿವರ್ತನೆಯ ಮೂಲಕ ಇರ್ಬೋದು. ಇದನ್ನು ಮಾಡಬೇಕು ಅಂತ ಡಾಕ್ಟರ್ ಹೆಡ್ಗೇವಾರ್ ಅವರು ಹೊರಟಿದ್ದು. ವಚನಕಾರರು ಕೂಡ ಅದನ್ನೇ ಮಾಡಿದ್ದು. ವಚನಗಳನ್ನು ಒಂದೇ ವ್ಯವಸ್ಥೆ, ಒಂದು ಶಾಸ್ತ್ರ ಅಂತ ನೋಡೋಂಥ ಅಗತ್ಯ ಇಲ್ಲ ಅಂತ. ಯಾಕಂದರೆ ಹಲವಾರು ವರ್ಷಗಳಲ್ಲಿ ಹಲವಾರು ಮಂದಿ ತಮ್ಮ ಅನುಭವವನ್ನು ಸಮಾಜದ ಮುಂದೆ ಇಟ್ಟರು. ಅದನ್ನು ಕೇಳಿದವರು, ಅದನ್ನು ನೋಡಿದವರು, ಅದನ್ನು ಅನುಭವಿಸಿದವರು, ಹೌದು ನಂದು ಇದು ಅನುಭವ. ಆಗ ಇವ್ರು ಹೇಳಿದ್ರು, ನೋಡಿ ನಮ್ಮದು ನಿಮ್ಮದು ಎರಡು ಇದು ಅನುಭವ ಆಗಿದ್ದರೆ ಇದು ಸರಿಯಾಗಿಲ್ಲದಿರೋ ವ್ಯವಸ್ಥೆ ಏನಿದೆ ಇದು ಸರಿಗಿಲ್ಲ, ಇದನ್ನು ಸರಿಪಡಿಸಬೇಕಲ್ವ ಅಂತ. ಇದು ವಚನಕಾರರ ರೀತಿಯಾಗಿದೆ. ಸಂಘದ ರೀತಿಯೂ ಕೂಡ ಅದೇ. ಸಂಘದ ರೀತಿಯಲ್ಲೂ ಕೂಡ ಆಚರಣೆಯಿಂದ ಬದಲಾವಣೆ. ನಾವು ವ್ಯಕ್ತಿ ನಿರ್ಮಾಣದ ಮಾತಾಡ್ತೀವಿ, ಆಚರಣೆಯಿಂದ ಬದಲಾವಣೆ, ವಿಚಾರ ಅದರೊಂದು ಅಭಿವ್ಯಕ್ತಿಯ ರೂಪವಾಗಿ ಬರುತ್ತೆ. ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಲಿ ಮಂಗಳೂರಲ್ಲಿ ಆಗ ಇದ್ದಂಥ ಪರಿಸ್ಥಿತಿ ಸಂಘದ ಮೇಲೆ ನಿಷೇಧ ಬಂತು. ಮಂಗಳೂರಿನ ಸಂಘದ ಪ್ರಮುಖ ಕಾರ್ಯಕರ್ತರನ್ನೆಲ್ಲ ಸರ್ಕಾರ ಬಂಧನ ಮಾಡ್ತು. ಆಗ ಕಂಠೀರವ ಅಂತಕ್ಕಂಥ ಒಂದು ಪತ್ರಿಕೆಯವರು ಸುದ್ದಿಯನ್ನು ಪ್ರಕಟ ಮಾಡಿದ್ರು. ಆರ್ ಎಸ್ ಎಸ್ನವರು ಸರ್ಕಾರವು ಅಂತ ಸುದ್ದಿಯ ಹೆಸರು ಆಗಿನ ಸಂದರ್ಭದಲ್ಲಿ ಆ ಥರನೇ ಇರ್ತಾ ಇತ್ತು. ನಾನು ಈಗ ಓದೋದು ಯಾವ ಪ್ರಮುಖ ಕಾರ್ಯಕರ್ತರನ್ನ ಬಂಧನ ಮಾಡಿದ್ರು ಅಂತ ಮಂಗಳೂರಲ್ಲಿ, ಅವರ ಹೆಸರುಗಳು ಮಾತ್ರ. ನಾನು ಆಗಲೇ ವಚನಕಾರರ ಹೆಸರುಗಳು ಓದಿದೆ, ಸುಮ್ಮನೆ ನಾನು ಹೆಸರು ಓದ್ತೀನಿ ನೋಡಿ. Ramachandra Mallya, you Ramachandra, Narayana Bhatta, Shivappa Belchada, Manjunath Nayak, Gangaiah Poojary, Vasudev Nayak, Rama Poojary, Sanjeev Shetty, Ramappachari, Serigar, you Janardhan, Shivannachar, Muthappa Puthran. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಹೆಸರುಗಳ ಯಾರಿಗೆ ಮಂಗಳೂರು ಕಡೆಯ ಸರ್ನೇಮ್ ಅಂದರೆ ಆ ಹೆಸರಿನ ಜೊತೆಗಿರ್ತಕ್ಕಂಥ ಸಮುದಾಯದ ಹೆಸರು ಗೊತ್ತಿದೆ ಅವ್ರಿಗೆ ಗೊತ್ತಾಗುತ್ತೆ. ಸಮಾಜದ ಅಂದರೆ ಅವತ್ತು ಪ್ರಮುಖ ಸಂಘದ ಕಾರ್ಯಕರ್ತರು, ಇದು ಸಂಘ ಪ್ರಾರಂಭ ಆಗಿ ಕರ್ನಾಟಕಕ್ಕೆ ಬಂದು ಕೇವಲ ಎಂಟು ವರ್ಷ ಆಗಿತ್ತಷ್ಟೆ. ನಲವತ್ತನೇ ಇಸ್ವಿ ಸಂಘ ಕರ್ನಾಟಕಕ್ಕೆ ಬಂದಿದ್ದು, ಇದು ನಲವತ್ತೆಂಟನೇ ಇಸ್ವಿಲಿ ಬಂಧನ ಆಗಿರೋದು. ಈ ಹೆಸರುಗಳು ಹೋದರೆ ಗೊತ್ತಾಗುತ್ತೆ ಸಮಾಜದ ಎಲ್ಲ ಸಮುದಾಯಗಳ ಧ್ವನಿಗಳು ಸಂಘದ ಜೊತೆಗಿತ್ತು. ಪ್ರಮುಖ ಕಾರ್ಯಕರ್ತರು ಯಾರು ಬಂಧನ ಆದರೂ ಅವ್ರ ಹೆಸರುಗಳಿತ್ತು ಸತ್ಯಾಗ್ರಹದಲ್ಲಿ. ಅಂದರೆ ಸಮಾಜಗಳಲ್ಲಿ ವ್ಯವಸ್ಥೆಯಲ್ಲಿ ವ್ಯತ್ಯಾಸ ಆಗ್ತಾ ಇರುತ್ತೆ, ಅದನ್ನು ಸರಿಪಡಿಸುವ ಶಕ್ತಿ ನಮ್ಮ ಹಿಂದೂ ಸಮಾಜಕ್ಕೆ, ಮಾತೃ ಸಮಾಜಕ್ಕೆ ಪರಂಪರಾನುಗತವಾಗಿ ಬಂದಿದೆ. ಆ ಶಕ್ತಿ ಯಾವುದು ಅಂದರೆ ಎಲ್ಲ ರೀತಿಯ ವಿಚಾರಗಳನ್ನು ತೆಗೆದುಕೊಂಡು ಎಲ್ಲ ರೀತಿಯ ಧ್ವನಿಗಳಿಗೂ ಸೂಕ್ತವಾದ ಸ್ಥಾನ ಕೊಡ್ತಾ ಮತ್ತೊಮ್ಮೆ ಸಮಾಜವನ್ನು ಒಂದು ಸುವ್ಯವಸ್ಥೆಗೆ ತರುವುದು. ವಚನಕಾರರು ಕೂಡ ಅದನ್ನೇ ಮಾಡಿದರು. ಹಾಗಾಗಿ ಅದು ದರ್ಶನ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಚಾರವೂ ಅದನ್ನೇ ಮಾಡ್ತಾರೆ. ಸಂಘಟನೆ ಎಲ್ಲರೂ ಬರದೇ ಇರ್ಬೋದು, ಆದರೆ ಈ ಎಕೋಸಿಸ್ಟಮ್ ಏನು ಮಾಡ್ತಾ ಇದೆ ಇವತ್ತು ದೇಶದಲ್ಲಿ, ಇದು ಇದೇ ಕೆಲಸವನ್ನು ಮಾಡ್ತಾ ಇರೋದು. ಅಂದರೆ ನಮ್ಮ ಭಾರತೀಯ ಜ್ಞಾನ ಪರಂಪರೆಯ ಮೂಲ ಗುಣ ಯಾವುದಿದೆ, ಎಲ್ಲ ರೀತಿಯ ಚರ್ಚೆಗಳಿಗೆ, ಎಲ್ಲ ರೀತಿಯ ವಿಚಾರಗಳಿಗೆ, ಎಲ್ಲ ರೀತಿಯ ಧ್ವನಿಗಳಿಗೆ ಅವಕಾಶ ಕೊಡ್ತಾ ಅದೇ ರೀತಿಯಲ್ಲಿ ಅಭಿವ್ಯಕ್ತಿ ಆಗುವಂತೆ ಸಮಾಜದ ಒಂದು ಭಾಗವಾಗಿ ಆ ವ್ಯವಸ್ಥೆಯ ರಚನೆಯನ್ನು ಒಂದು ರೂಪಕ್ಕೆ ತರುವಂಥ ಕೆಲಸ ಏನಿದೆ ಅದು ಇವತ್ತು ನಡೀತಾ ಇದೆ. ಅದು ವಚನಕಾರರು ಮಾಡಿಕೊಂಡು ಬಂದಂಥ ಪರಂಪರೆಯ ಮುಂದುವರಿಕೆ ಅಷ್ಟೆ, ಆ ಸಂಪ್ರದಾಯದ ಮುಂದುವರಿಕೆ. ಸಂಪ್ರದಾಯ ಅಂದರೆ ದಾಯ ಅಂದರೆ ಕೊಡುವುದು, ಪ್ರದಾಯ ಅಂದರೆ ಕೊಡುವ ವ್ಯವಸ್ಥೆ, ಸಂಪ್ರದಾಯ ಅಂದರೆ ಕೊಡುವ ಒಳ್ಳೆಯ ವ್ಯವಸ್ಥೆ. ವಚನಕಾರರು ಅದನ್ನೇ ಮಾಡಿದ್ದು. ಆ ಪರಂಪರೆ, ಆ ಸಂಪ್ರದಾಯವನ್ನು ಮುಂದುವರಿಸುವಂಥ ಕೆಲಸವನ್ನೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ನಾನು ಯಾಕೆ ಇದು ಹೇಳಿದೆ ಅಂದರೆ, ಈಗ ಪ್ರಜ್ಞಾಪ್ರವಾಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಚಾರದ ಆ ಎಕೋಸಿಸ್ಟಮಿನ ಒಂದು ಅಭಿವ್ಯಕ್ತಿ. ಈ ಪುಸ್ತಕ ಪ್ರಕಾಶನವೂ ಕೂಡ ಅದರ ಒಂದು ರೂಪ ಅಷ್ಟೆ. ಈ ಥರ ಇನ್ನೂ ಹಲವು ಪ್ರಯತ್ನಗಳು ನಡೀತಾ ಇರುತ್ತೆ. ಈ ಹಿನ್ನೆಲೆಯಲ್ಲಿ ವಚನಗಳನ್ನು ನೋಡಬೇಕು. ಪಾಶ್ಚಾತ್ಯ ದೃಷ್ಟಿ ಮತ್ತು ಭಾರತೀಯ ದೃಷ್ಟಿಯಲ್ಲಿರ್ತಕ್ಕಂಥ ಬಹಳ ದೊಡ್ಡದಾದಂಥ ವ್ಯತ್ಯಾಸ ಏನಿದೆ, ಎಲ್ಲವನ್ನು ಖಂಡಿತವಾಗಿ ನೋಡುವ ಅಥವಾ ಇದು ಸರಿ ಅಥವಾ ತಪ್ಪು ಅಂತ ಒಂದು ಸರಿ ನಿರ್ಣಯ ಮಾಡಿ ಬಿಟ್ಬಿಡುವ ಪಾಶ್ಚಾತ್ಯ ದೃಷ್ಟಿ ಏನಿದೆ, ಅದಕ್ಕಿಂತಲೂ ಭಿನ್ನವಾದಂಥ ವ್ಯಕ್ತಿ ಸಮುದಾಯಗಳ ಭಾವನೆಗಳನ್ನು, ಅನುಭೂತಿಯನ್ನು ಗಮನದಲ್ಲಿಟ್ಕೊಂಡು ಸಮಾಜ ವ್ಯವಸ್ಥೆಯನ್ನು ರೂಪಿಸುವಂಥ ಭಾರತೀಯ ದೃಷ್ಟಿ ಏನಿದೆ, ಈ ಭಾಗವಾಗಿ ವಚನಗಳನ್ನು ನೋಡಬೇಕು ಅಂತ ಅನಿಸುತ್ತೆ. ನನಗನ್ಸುತ್ತೆ ಜಗತ್ತಿನ ಇವತ್ತಿನ ಅನೇಕ ಪ್ರಶ್ನೆಗಳಿಗೆ ಉತ್ತರ ಕೊಡುವುದು ಮತ್ತು ನಮ್ಮ ನಾಡಿನ, ನಮ್ಮ ಮಣ್ಣಿನ ಮೂಲ ಗುಣವನ್ನು ಮತ್ತೊಮ್ಮೆ ಅದರ ಸತ್ವವನ್ನು ಕಟ್ಟಿಕೊಡಿಸುವುದು, ಎರಡೂ ಕೆಲಸವನ್ನು ಒಟ್ಟಿಗೆ ವಚನ ಸಾಹಿತ್ಯ ಭಾರತೀಯ ಜ್ಞಾನ ಪರಂಪರೆಯ ಭಾಗವಾಗಿ ಸಮಾಜದಲ್ಲಿ ಸಾಮರಸ್ಯ ರೂಪಿಸೋದಿರ್ಬೋದು, ಕಾಯಕದ ಬಗ್ಗೆ ಶ್ರದ್ಧೆ ಮೂಡಿಸೋದಿರ್ಬೋದು, ಅನುಭವದ ಆಧಾರದಲ್ಲೇ ಬೇರೆಯವ್ರನ್ನ ಅರ್ಥ ಮಾಡಿಕೊಳ್ಳುವಂಥ ರೀತಿ ಇರ್ಬೋದು, ಇದೆಲ್ಲದರ ಮೂಲಕ ಉಂಟಾಗುವಂಥ ಸಮಾಜದ ಸಮರಸತೆಯ ಒಂದು ರೂಪ, ಇದನ್ನು ಅನುಭವಿಸುವಂಥ ಒಂದು ಕಾಲ ಈ ವಚನ ಸಾಹಿತ್ಯದಂಥ ಈ ಪುಸ್ತಕ ಪ್ರಕಾಶನದಂಥ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರೋರು ಆ ಕಾಲವನ್ನು ಹತ್ತಿರ ತರುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಅದರೊಳಗೆ ಭಾಗಿಗಳಾಗೋಣ, ಸಹಭಾಗಿಗಳಾಗೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.